ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlogs. ನರುಳಿ skin tag ಅಥವಾ ಇದನ್ನು ಪುಲ್ಪುರಿ ಅಂತ ಕರೀತವೆ. ಇದು ಕಂಕ್ಳ ಕೆಳಗಡೆ ನಮ್ಮ ಮುಖದ ಮೇಲೆ ಸಹ ಬಂದ್ಬಿಡತ್ತೆ. ಮತ್ತು ನೋಡಿ, ಎಲ್ಲಂದ್ರಲ್ಲಿ ನಮ್ಮ ಕಂಕಲ್ ಕೆಳಗಡೆ ಆಗಲಿ ಅಥವಾ ತೊಡೆ ಭಾಗದಲ್ಲಿ ಅಲ್ಲೂ ಸಹ ನಮಗೆ ಈ ರೀತಿ ಸಣ್ಣ ಸಣ್ಣದು ನರುಳಿ ಆಗಲಿ ಅದು ದೊಡ್ಡದಾಗ್ತಾ ಬರುತ್ತೆ. ತುಂಬ ನಮಗೆ ಬಾಡಿನಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಆದಾಗ ಈ ರೀತಿ ನರುಳಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಬಾಡಿನಲ್ಲಿ ಫ್ಯಾಟ್ ಜಾಸ್ತಿ ಆದಾಗ ಈ ರೀತಿ ನಮಗೆ ನರುಳಿ ಅಥವಾ ಪುಲ್ಪುರಿಗಳು ಎಲ್ಲಂದ್ರಲ್ಲಿ ಬರ್ತಾ ಇರುತ್ತೆ. ಸಣ್ಣ ಸಣ್ಣದಾಗಿ ಚಿಕ್ಕದಾಗಿ ನಮಗೆ ತುಂಬ ಇರಿಟೇಟ್ ಆಗ್ತಾ ಇರುತ್ತೆ. ಈ ಕತ್ತತ್ರ ಅಂತೂ ತುಂಬ ಜಾಸ್ತಿ ಬರ್ತಾ ಇರುತ್ತೆ. ಕತ್ತಿನ ಮೇಲೆ ನಮಗೆ ಸ್ಕಿನ್ ಎಲ್ಲಿ ಫೋಲ್ಡ್ ಆಗುತ್ತೋ ಅಲ್ಲಿ ಈ ರೀತಿ ನರುಳಿಗಳು ಜಾಸ್ತಿ ಬಂದಿರುತ್ತೆ. ಇದನ್ನು ನಾವು ಮನೆಯಲ್ಲೇ ಸುಲಭವಾಗಿ ಹೋಮ್ ರೆಮಿಡಿ ಮಾಡಿಕೊಂಡು ಇದನ್ನು ನಾವು ನರುಳಿ ಅಥವಾ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡ್ಕೋಬೋದು. ನಾವು ನರುಳಿನ ತೆಗ್ಸೋದಕ್ಕೆ ಅಂತ ಪಾರ್ಲರ್ಗೆ ಹೋಗ್ತೀವಿ. ಪಾರ್ಲರಲ್ಲಿ ಅದನ್ನು ಸುಡೋಕೆ ಅಂತ ಒಂದು ಮಿಷಿನ್ ಇರುತ್ತೆ, ಅದರಿಂದ ಸುಡ್ತಾರೆ. ಸೊ ಆ ರೀತಿ ಎಲ್ಲ ಟ್ರೈ ಮಾಡೋದಕ್ಕಿಂತ ಈ ರೀತಿ ಹೋಮ್ ರೆಮಿಡಿನ ಯೂಸ್ ಮಾಡಿ ನಾವು ನಾ ಪುಲ್ಪುರಿ ಅಥವಾ ನರುಳಿನ ಹೋಗ್ಲಾಡಿಸ್ಬೋದು. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಸರ್ಫೆಕ್ಸೆಲ್ ಲಿಕ್ವಿಡ್ ತೊಗೊಂಡಿದ್ದೀನಿ. ನಾವು ಯಾವ ಮನೆಯಲ್ಲಿ ಬಟ್ಟೆ ವಾಶ್ ಮಾಡೋ ಪೌಡರ್ ಇದ್ದರೆ ಆ ಪೌಡರ್ ಒಂದು ಸ್ಪೂನ್ ತೊಗೋಬೋದು. ಇಲ್ಲ ಅಂದರೆ ಈ ರೀತಿ ಲಿಕ್ವಿಡ್ ಇದ್ದರೆ ಆ ಲಿಕ್ವಿಡನ್ನೇ ಒಂದು ಸ್ಪೂನ್ ತೊಗೊಂಡು ಅದಕ್ಕೆ ನಾನಿಲ್ಲಿ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ ಸ್ಪೂನ್ ತೊಗೊಂಡಿದ್ದೀನಿ. ಅಡುಗೆ ಸೋಡಾ ಮತ್ತು ಲಿಕ್ವಿಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ನಾವು ಫಸ್ಟು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನಿಲ್ಲಿ ಕೋಲ್ಗೇಟ್ ಪೇಸ್ಟ್ ತೊಗೋತಾ ಇದ್ದೀನಿ. ಪೇಸ್ಟನ್ನು ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಈ ರೀತಿ ನಾನು ಹಾಕ್ಕೊಂಡು ಪೇಸ್ಟು, ಲಿಕ್ವಿಡು ಮತ್ತು ನಾವು ಹಾಕ್ಕೊಂಡಿರೋ ಸೋಡಾ ಮೂರನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ನಿಂಬೆಹಣ್ಣು ತೊಗೋತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ರಸ ಅಂದರೆ ಒಂದು ಟೆನ್ ಟು ಫಿಫ್ಟೀನ್ ಡ್ರಾಪ್ಸ್ ಅಷ್ಟು ನಾವು ನಿಂಬೆಹಣ್ಣು ರಸ ಹಾಕಿ ಮಿಕ್ಸ್ ಮಾಡಿದಾಗ ಅದು ಒಂಥರ ರಿಯಾಕ್ಷನ್ ಆಗುತ್ತೆ. ಸೊ ಇದನ್ನು ನಾವು ಎಲ್ಲೆಲ್ಲಿ ಸ್ಕಿನ್ ಟ್ಯಾಗ್ಸ್ ಆಗಿದೆ, ನರುಳಿ ಇದೆ, ಅಂಕಲ್ ಕೆಳಗಡೆ ಆಗಲಿ ಅಥವಾ ಕತ್ತಿನ ಭಾಗದಲ್ಲಾಗಲಿ ಮತ್ತು ತೊಡೆನಲ್ಲೂ ಸಹ ಕೆಲವು ಸಲ ಎಲ್ಲಿ ಸ್ಕಿನ್ ಫೋಲ್ಡ್ ಆಗಿರುತ್ತೋ ಅಲ್ಲೆಲ್ಲ ಈ ರೀತಿ ನಮಗೆ ಪುಲ್ಪುರಿ ಅಥವಾ ನರುಳಿ ಬಂದ್ಬಿಟ್ಟಿರುತ್ತೆ. ಸೊ ಅಲ್ಲೆಲ್ಲ ಇದನ್ನು ನಾವು ಒಂದು ಸ್ವಲ್ಪ ತಗೊಂಡು ನಾವು ಒಂದು ಬಟ್ಸಲ್ಲಿ ಅಥವಾ ನಾವು ಒಂದು ಬೆಂಕಿ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿನಲ್ಲಿ ತಗೊಂಡು ಆ ಬುಡಕ್ಕೆ ಹಚ್ತಾ ಬಂದರೆ ನಾವು ಒಂದು ತ್ರೀ ಟೈಮ್ಸು ದಿನಕ್ಕೆ ಮಾಡೋದ್ರಿಂದ ಆ ನರುಳಿ ತಾನಾಗಿ ತಾನೇ ಉದುರ್ತಾ ಬರುತ್ತೆ. ಅದು ಬ್ಲಡ್ ಫ್ಲೋ ಆಗದಿರ ಗಡ್ಡೆ ಕಡ್ದಂಗೆ ಆಗ್ಬಿಟ್ಟು ಅದು ಉದುರ್ತಾ ಬರುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಒಂದು ಹತ್ತರಿಂದ ಹದಿನೈದು ಡ್ರಾಪ್ ಅಷ್ಟು ನಿಂಬೆಹಣ್ಣು ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ನಾಲ್ಕು ಐಟಮ್ನ ಹಾಕಿ ಮಿಕ್ಸ್ ಮಾಡಿದಾಗ ಅದೊಂಥರ ರಿಯಾಕ್ಷನ್ ಆಗಿ ಪವರ್ಫುಲ್ ಲಿಕ್ವಿಡ್ ಆಗುತ್ತೆ. ಸೊ ಇದನ್ನ ಅಪ್ಲೈ ಮಾಡ್ತಾ ಬರೋದ್ರಿಂದ ನಾವು ನರುಳಿನ ಆರಾಮಾಗಿ ಮನೆಯಲ್ಲಿ ಹೋಮ್ ರೆಮಿಡಿ ಮಾಡಿ ಆಡಿಸ್ಕೋಬಹುದು. ಚಿಕ್ಕ ಚಿಕ್ಕದು ಪುಲ್ಪುರಿಗಳಾದ್ರೆ ನಾವು ಒಂದ್ ದಿವಸ ದಿನಕ್ಕೆ ಒಂದು ಮೂರ್ ಸರಿ ಈ ರೀತಿ ನಾವು ಮಾಡಿ ಅಪ್ಲೈ ಮಾಡೋದ್ರಿಂದ ಇದನ್ನ ಸ್ಟೋರ್ ಮಾಡಬಾರ್ದು. ನಾವು ಇನ್ಸ್ಟೆಂಟ್ ಆಗಿ ಆಗ್ಲೇ ಕ್ವಿಕ್ ಆಗಿ ರೆಡಿ ಮಾಡಿ ಹಾಗೆ ಅಪ್ಲೈ ಮಾಡ್ಕೋಬೇಕು. ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಷ್ಟೊಂದು ಪವರ್ಫುಲ್ ಇರಲ್ಲ. ನಾವು ಬೇಕಾದಾಗ ರೆಡಿ ಮಾಡಿ ಹಾಗೇನೆ ಅಪ್ಲೈ ಮಾಡ್ಕೊಂಡ್ರೆ ದಿನದಲ್ಲಿ ಒಂದ್ ಮೂರ್ ಸರಿ ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮ್ಗೆ ಆ ನರುಳಿ ಚಿಕ್ಕ ಚಿಕ್ಕದಾಗಿದ್ರೆ ಅದು ಉದ್ರೋಗ್ಬಿಡತ್ತೆ, ಒಂದ್ ಎರಡ್ ದಿವಸದಲ್ಲಿ ಉದ್ರೋಗ್ಬಿಡತ್ತೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರೆ ಅದಕ್ಕೆ ನಾವು ಒಂದ್ ಮೂರಿಂದ ನಾಲ್ಕು ದಿವಸ ಈ ರೀತಿ ದಿನಕ್ಕೆ ಒಂದು ಮೂರ್ ಟೈಮ್ ಈ ರೀತಿ ರೆಡಿ ಮಾಡಿ ನಾವು ಅದನ್ನ ಅಪ್ಲೈ ಮಾಡ್ತಾ ಬಂದ್ರೆ ನರುಳಿ ಅನ್ನೋದು ಆರಾಮಾಗಿ ನಾವು ಹೋಮ್ ರೆಮಿಡಿ ಯೂಸ್ ಮಾಡ್ಕೊಂಡೆ ಮನೆಯಲ್ಲಿ ಹೋಗ್ಲಾಡಿಸ್ಬೋದು. ಈ ರೀತಿ ನಾವು ಅಪ್ಲೈ ಮಾಡೋದ್ರಿಂದ ಆ ಕಲೆಗಳು ಸಹ ಹೊಟ್ಟೋಗ್ಬಿಡುತ್ತೆ, ಆ ನರುಳಿ ಉದುರೋದ್ಮೇಲೆ ಕಲೆಗಳು ಸಹ ಒಂಚೂರು ಉಳಿಯೋದಿಲ್ಲ. ಇನ್ನು ಫೇಸಲ್ಲಿ ಕಣ್ಣಿನ ಭಾಗದಲ್ಲಿ ಕಣ್ಣಿನ ರೆಪ್ಪೆ ಹತ್ರ ಎಲ್ಲ ಒಂದೊಂದು ಚಿಕ್ಕ ಚಿಕ್ಕದಾಗಿ ಸ್ಕಿನ್ ಟ್ಯಾಗ್ಸ್ ಬಂದ್ಬಿಟ್ಟಿರುತ್ತೆ. ಹತ್ರ ತುಂಬ ಸೂಕ್ಷ್ಮವಾದ ಜಾಗ ಆಗಿರೋದ್ರಿಂದ ನಾವು ಈ ಲಿಕ್ವಿಡನ್ನು ಅಪ್ಲೈ ಮಾಡೋದು ಬೇಡ. ಕಣ್ಣತ್ರ ಇರೋ ಸ್ಕಿನ್ ಟ್ಯಾಗ್ಸ್ಗೆಲ್ಲ ಒಳ್ಳೆ ಮನೆ ಮದ್ದು ಅಂದರೆ ಈ ಗಿಡ ಬಂದು ನಮ್ಮ ಮನೆ ಅಂಗಳದಲ್ಲಿ ಅಕ್ಕಪಕ್ಕ ಗಿಡಗಳೆಲ್ಲ ಬೆಳೆದಿರುತ್ತಲ್ಲ, ಅಲ್ಲಿ ಈ ಗಿಡ ಬೆಳೆದಿರುತ್ತೆ. ಈ ಗಿಡ ಗದ್ದೆ ಬಯಲುಗಳಲ್ಲಿ ಬೆಳೆದಿರುತ್ತೆ, ಅಂಗಳದಲ್ಲಿ ಬೆಳೆದಿರುತ್ತೆ. ಇದು ಒಂದು ಚಿಕ್ಕ ಪುಟಾಣಿ ಗಿಡ. ಅಲ್ಲಿ ನೀರಿರುತ್ತೋ ಅಲ್ಲೆಲ್ಲ ಬೆಳೆದಿರುತ್ತೆ ಈ ಗಿಡ. ಇದನ್ನ ನಾವು ಪಾಟಲ್ಲಿ ಕೂಡ ಬೆಳೆಸಬಹುದು. ಈ ಗಿಡನ ಹಾಲುಣಿ ಗಿಡ ಅಂತ ಅಂತಾರೆ, ನಾವೆಲ್ಲ ಇದನ್ನ ಅಚ್ಚೆ ಗಿಡ ಅಂತ ಕರಿತೀವಿ. ಕೆಲವರು ಇದನ್ನ ಕೆಂಪು ನೆನೆ ಹಾಕಿ ಸೊಪ್ಪಿನ ಗಿಡ ಅಂತಾನೂ ಕರೀತಾರೆ. ಕೆಲವರು ದೊಡ್ಡ ಹಾಲು ಕುಡಿ ಗಿಡ ಅಂತ ಹೇಳ್ತಾರೆ. ಕೆಲವೊಂದು ಭಾಷೆಯಲ್ಲಿ ಇದನ್ನ ನಾಗಾರ್ಜುನಿ ಗಿಡ ಅಂತಾನೂ ಕರೀತಾರೆ. ಈ ಗಿಡನ ಸಂಸ್ಕೃತದಲ್ಲಿ ದೂತಿಕ, ಕ್ಷೀರ, ನಗಾರಿ ಅಂತಾನೂ ಕರೀತಾರೆ, ಸಾಧುಪರ್ಣಿ ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಮಿಲ್ಕ್ ಹೆಡ್ಜ್ ಅಂತಾನೂ ಕರೀತಾರೆ. ಇದನ್ನ ಅಸ್ತಮಾ ವೀಡ್ ಅಂತಾನೂ ಕರೀತಾರೆ. ಗಿಡದ ಸೈಂಟಿಫಿಕ್ ನೇಮ್ ಬಂದು ಯುಫೋರ್ಬಿಯಾ ಹಿಟಾ ಅಂತಾನೂ ಕರೀತಾರೆ. ಸಾಮಾನ್ಯವಾಗಿ ಹುಲ್ಲೆಲ್ಲ ಬೆಳೆದಿರುತ್ತಲ್ಲ, ಅದ್ರ ಜೊತೆನೇ ಇದು ಬೆಳೆದಿರುತ್ತೆ. ಸೊ ನಾವು ಇದನ್ನ ನೋಡ್ತಾ ಇದೀವಲ್ಲ, ಈ ರೀತಿ ಮುರಿದಾಗ ಇದರಲ್ಲಿ ಹಾಲು ಬರುತ್ತೆ. ಇದನ್ನ ಹಳೆ ಕಾಲದಿಂದನೂ ನಮ್ಮ ಅಮ್ಮಂದ್ರು ಅಜ್ಜಂದಿರೆಲ್ಲ ನಾವು ನರುಳಿ ಅಥವಾ ಪುಲ್ಪುರಿ ಇರುತ್ತಲ್ಲ ಅದಕ್ಕೆ ಹಚ್ತಾರೆ. ಇದನ್ನ ಹಚ್ಚೋದ್ರಿಂದ ಈ ಹಾಲನ್ನ ಆ ಪುಲ್ಪುರಿ ತಾನಾಗೆ ತಾನು ಉದ್ರೋಗ್ಬಿಡುತ್ತೆ. ಇದನ್ನ ನಾವು ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ, ಮುರಿದ್ಬಿಟ್ಟು ತೊಗೊಂಬಂದು ಮನೇಲಿ ಇಟ್ಕೊಳಕ್ಕಾಗಲ್ಲ. ತಕ್ಷಣಕ್ಕೆ ಹಾಗೆ ಇದನ್ನ ಫ್ರೆಶ್ ಆಗಿ ಮುರಿದಾಗ ಅದ್ರಲ್ಲಿ ಹಾಲು ಬರುತ್ತಲ್ಲ, ಆ ಹಾಲನ್ನ ಎಲ್ಲಿ ನರಹುಳಿ ಇರುತ್ತೋ ಅಲ್ಲಿ ಹಚ್ತಾ ಬಂದ್ರೆ ನರಹುಳಿಗಳೆಲ್ಲ ತಾನಾಗೆ ತಾನು ಉದ್ರೋಗ್ತಾ ಇರುತ್ತೆ. ಇದು ತುಂಬಾ ಪ್ರಯೋಜನಕಾರಿ ಗಿಡ. ಇದರಲ್ಲಿ ಕಷಾಯ ಮಾಡ್ಕೊಂಡು ಕುಡಿತಾರೆ. ಕೆಲವೊಂದು ಆರೋಗ್ಯ ಸಮಸ್ಯೆಗೆ ಇದು ಒಳ್ಳೆ ಮನೆ ಮದ್ದು. ಈ ಗಿಡನ ಮುಖದ ಸೌಂದರ್ಯಕ್ಕೂ ಸಹ ಬಳಸ್ತಾರೆ. ಅದನ್ನ ಉಪಯೋಗ ಮಾಡೋ ರೀತಿ ನಮಗೆ ಗೊತ್ತಿರಬೇಕು ಅಷ್ಟೇ. ಈ ಗಿಡ ನಮ್ಮ ಮನೆ ಅಕ್ಕಪಕ್ಕನೇ ಬೆಳೆದಿರುತ್ತೆ, ನಾವು ಗಮನಿಸಿರಲ್ಲ ಈ ಗಿಡನ. ಈ ರೀತಿ ಪುಟಾಣಿ ಇದರಲ್ಲಿ ಹೂವು ಥರ ಗುಚ್ಛ ಥರ ಬಂದಿರುತ್ತೆ. ಎಲೆಗಳು ಈ ರೀತಿ ಇರುತ್ತೆ. ಇದರಲ್ಲಿ ಹಾಲು ಬರುತ್ತಲ್ಲ, ಆ ಹಾಲನ್ನ ನಾವು ಎಲ್ಲಿ ಚಿಕ್ಕದಾಗಿ ಕಣ್ಣಿನ ಹತ್ರ ಅಲ್ಲ ಅಥವಾ ಕಣ್ಣಿನ ರೆಪ್ಪೆ ಮೇಲೆ ಸಣ್ಣ ಸಣ್ಣದಾಗಿ ಆ ನರುಳಿ ಅಥವಾ ಪುಲ್ಪುರಿ ಬಂದಿರುತ್ತಲ್ಲ, ಅಲ್ಲಿ ನಾವು ಈ ಹಾಲನ್ನು ಈ ರೀತಿ ಫ್ರೆಶ್ ಆಗಿ ಮುರಿದಾಗ ಹಾಲು ಬರುತ್ತಲ್ಲ, ಹಾಲನ್ನು ಅಪ್ಲೈ ಮಾಡ್ತಾ ಬಂದರೆ ಅದು ತಾನಾಗೆ ತಾನು ಉದುರೋಗ್ಬಿಡುತ್ತೆ. ಇದು ಹಳೆ ಕಾಲದಿಂದನೂ ನಮ್ಮ ಅಜ್ಜಿಯವರೆಲ್ಲ ಬಳಸ್ತಾ ಬಂದಿರೋ ಒಂದು ಮನೆ ಮದ್ದು, ತುಂಬ ಪವರ್ಫುಲ್ ಮನೆ ಮದ್ದು. ಮುರಿದಾಗ ಬರುತ್ತಲ್ಲ ಹಾಲನ್ನು, ಇದನ್ನ ಬೇಕಾದ್ರೆ ನಾವು ಕಂಕಲ್ ಕೆಳಗಡೆ ಪುಲ್ಪುರಿ ಆಗಿದ್ದಾಗ ಅಥವಾ ಮುಖದ ಮೇಲೆ ಇದ್ದಾಗ ಅದಕ್ಕೂ ಸಹ ಹಚ್ಚಬಹುದು. ಅಂದರೆ ನಾವು ಫ್ರೆಶ್ ಆಗಿ ಮುರಿದಾಗ ಹಾಗೆ ಹಾಲು ಬರುತ್ತಲ್ಲ ಅದನ್ನು ಹಚ್ಚಬೇಕು. ಇದನ್ನ ತೊಗೊಂಬಂದು ನಾವು ಒಂದಿನ ಇಟ್ಕೊಂಡು ಆಮೇಲೆ ಬಳಸೋಕ್ಕಾಗಲ್ಲ. ಮುರಿದು ತೊಗೊಂಬಂದು ಇಟ್ಕೊಂಡಾಗ ಅದ್ರಲ್ಲಿ ಹಾಲು ಡ್ರೈ ಆಗಿಬಿಡುತ್ತೆ. ಟಿಪ್ಸ್ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಗಿಡ ಹೇಗಿದೆ ಅಂತ ನೋಡಿದ್ರಲ್ಲ, thank you.